ಇಂದಿನ ಯುವ ಪೀಳಿಗೆಗೆ ಹಳೆಯ ಇತಿಹಾಸವನ್ನ ಪರಿಚಯಿಸುವ ಉದ್ದೇಶದಿಂದ ಡಿಸೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತರಂದು ಮಹಾವೀರ ಭವನದಲ್ಲಿ ಹಳೆ ನಾಣ್ಯಗಳ ಪ್ರದರ್ಶನವನ್ನ ಮಹಾವೀರ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ವಿನಯಕುಮಾರ್ ಬಾಳಿಕಾಯಿ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸರ್ವಾಂना ನಮಸ್ಕಾರ. ಇವತ್ತು ನಾನು ರೋಟರಿ ಕ್ಲಬ್ ವೇಣುಗ್ರಾಮ್ ಅಧ್ಯಕ್ಷ ವಿನಯ್ ಕುಮಾರ್ ಬಾಳಿಕಾಯಿ ಆ, ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಆ, ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ರೋಟರಿ ಕ್ಲಬ್ ವೇಣುಗ್ರಾಮ್ ಸಂಸ್ಥೆ ಒಂದು ಸ್ಥಾಪನೆ ಆಯಿತು. ಈ ವರ್ಷ ಇಪ್ಪತ್ತೈದನೇ ವರ್ಷ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಇಪ್ಪತ್ತೈದನೇ ವರ್ಷದಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ನಾವು ಹೊಂದ್ಕೊಂಡಿದ್ವಿ. ಅದೇ ಥರ ನಾವು ಸಾಕಷ್ಟು ಒಂದು ಇವೆಂಟ್ಸ್ಗಳನ್ನು ಕೂಡ ಮಾಡಿದ್ದೀವಿ. ಆ, ಈ ಇಪ್ಪತ್ತೈದು ವರ್ಷಗಳ ಒಂದು ಅವಧಿಯಲ್ಲಿ ಆ, ನಮ್ಮ ಸೀನಿಯರ್ ರೋಟೇರಿಯನ್ ಆದಂಥ ಅರುಣ್ ಕಾಮೋಳೆ ಅವರು ಸುಮಾರು ಆ, ನಲವತ್ತೈದರಿಂದ ಐವತ್ತು ವರ್ಷಗಳ ಕಾಲದಿಂದ ಅವರು ನಾಣ್ಯಗಳ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಆ ನಾಣ್ಯಗಳ ಸಂಗ್ರಹಣೆಯ ಜೊತೆ ಆ, ಒಂದು ಪೇಪರ್ ನೋಟ್ಗಳನ್ನು ಕೂಡ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಆ ಒಂದು ನೋಟ್ಗಳು ಹಾಗೂ ನಾಣ್ಯಗಳ ಸಂಗ್ರಹಣೆ ಮಧ್ಯ ಆ, ನಮಗೆಲ್ಲೋ ಒಂದು ಒಂದು ಸಾಮಾಜಿಕ ಕಾರ್ಯಕ್ಕೆ ಒಂದು ನಾವು ತೊಡಗಬೇಕಂತ ಅನಿಸ್ತು. ಆ, ಈಗಿನ ಪೀಳಿಗೆಗಳಿಗೆ ಹಿಸ್ಟ್ರಿ ಬದಲ್ ನಾಲೆಜ್ ಕಮ್ಮಿ ಇದೆ. ಹೀಗಾಗಿ ಅವ್ರಿಗೆ ಈ ಒಂದು ನಾಣ್ಯಗಳನ್ನು ನಾವು ತೋರಿಸಿ ಒಂದು ಎರಡು ದಿವಸದ ಎಕ್ಸಿಬಿಷನ್ ಮಾಡಬೇಕಂತ ಅನ್ಕೊಂಡ್ವಿ. त्यासाठी आपण आज अ, इथं एकत्र आलो आणि सगळं प्रेस मीडियाला मी अ, धन्यवाद देतो, आल्या त्यांनी आमच्या इथं अ, एक अ, ह्याला मान देऊन. अ, ह्या पंचवीस वर्षात बरेच आपण ಗೌರ್ಮೆಂಟ್ ಸ್ಕೂಲ್ಗಳಾಗಲಿ, ಸ್ಕೂಲ್ ಟಾಯ್ಲೆಟ್ಸ್ ಕಟ್ಟಿದ್ದೀವಿ. ಅದೇ ಅದೇ ಥರ ಟಾಯ್ಲೆಟ್ಸ್ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ, ಬೆಂಚಸ್ ಕೊಟ್ಟಿದ್ದೀವಿ, ಯೂನಿಫಾರ್ಮ್ಸ್ ಕೊಟ್ಟಿದ್ದೀವಿ. ರೀಸೆಂಟ್ಲಿ ನಾವು ಆ, ಘಟಪ್ರಭಾದಲ್ಲಿ ಡಯಾಲಿಸಿಸ್ ಸೆಂಟರ್ ಕೂಡ ಮಾಡಿದ್ದೀವಿ. ಪ್ರತಿ ವರ್ಷ ನಮ್ಮದೊಂದು ಫ್ಲ್ಯಾಗ್ಶಿಪ್ ಇವೆಂಟ್ ಮಾಡ್ತೀವಿ ನಾವು, ಮ್ಯಾರಥಾನ್ ಅಂತ. ಆ, ಇನ್ನೇನು ಕೆಲವೇ ಗಿನ್- ದಿನಗಳಲ್ಲಿ ಫೆಬ್ರವರಿ ಹದಿನಾರಕ್ಕೆ ಆ ಒಂದು ಇವೆಂಟ್ ಇದೆ ಮ್ಯಾರಥಾನ್. ಅದರಲ್ಲಿ ಸಂಗ್ರಹಣೆ ಆದ ಜಾಸ್ತಿ ಹಣವನ್ನು ನಾವು ಆ, ಸಾಮಾಜಿಕ ಕಾರ್ಯಗಳಲ್ಲಿ ನಾವು ತೊಡಗಿಸ್ತೀವಿ. ಆ, ಮೊನ್ನೆನೇ ನಮ್ಮದೊಂದು ಒಂದು ಇವೆಂಟ್ ಆಯಿತು, ಘರ್ಕುಲ್ ಅಂತ ಸಿಪೇಟದಲ್ಲಿ. ಅದರಲ್ಲಿ ಏನು ಸಂಗ್ರಹಣೆ ಆದಂಥ ದುಡ್ಡನ್ನು ನಾವು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ತೀವಿ. ಈ ವರ್ಷ ಕೂಡ ನಾವು ಒಂದು ಡಯಾಲಿಸಿಸ್ ಸೆಂಟರ್ ಓಪನ್ ಮಾಡಬೇಕಂತ ಇದ್ದೀವಿ. ಅದೇ ಥರ ಒಂದು ಹಳ್ಳಿಯನ್ನು ನಾವು ಡೆವಲಪ್ ಮಾಡಬೇಕಂತ ಇದ್ದೀವಿ. ಅಲ್ಲಿ ಸೋಲಾರ್ ಮತ್ತು ಪ್ಯಾನಲ್ಸು ಮತ್ತು ಇನ್ನುಳಿದ ಸೌಕರ್ಯಗಳನ್ನು ನಾವು ಮಾಡಬೇಕಂತ ಇದ್ದೀವಿ. ಸೊ ಈ ಇಪ್ಪತ್ತೈದನೇ ವರ್ಷದ ಅಧ್ಯಕ್ಷನಾಗಿ ವಿನಯ್ ಕುಮಾರ್ ಬಾಳಿಕಾಯಿ ನಾನು ಈ ಕಾರ್ಯಗಳನ್ನು ಕೈಗೊಂಡಿದ್ದೀವಿ. ನನ್ನ ಜೊತೆ ನಮ್ಮ ರೋಟರಿ ಮೆಂಬರ್ಗಳಂತ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಇವೆಂಟ್ ಬಂದುಬಿಟ್ಟು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮಹಾವೀರ್ ಭವನದಲ್ಲಿ ಈ ಒಂದು ಇವೆಂಟ್ ಇದೆ. ಇದು ಕಾಯಿನ್ ಎಕ್ಸಿಬಿಷನ್ ಇದೆ. ಈಗಾಗಲೇ ಕ್ರಿಸ್ಮಸ್ ಸುಟ್ಟಿ ಆಗೋಕ್ಕಿಂತ ಮುಂಚೆನೇ ನಾವು ಎಲ್ಲ ಸ್ಕೂಲ್ಗಳಿಗೆ ಹೋಗಿ ಅವ್ರಿಗೆ ಪಾಸಸ್ ಕೊಟ್ಟಿದ್ದೀವಿ, ಫ್ರೀ ಪಾಸಸ್ ಕೊಟ್ಟಿದ್ದೀವಿ. ಆಮೇಲೆ ನಿನ್ನೆ ಮೊನ್ನೆ ಡಿ ಸಿ ಅವರ ಆದೇಶದಂತೆ ಎರಡು ದಿವಸ ಸ್ಕೂಲ್ ಸುಟ್ಟಿ ಇತ್ತು, ನಿನ್ನೆ ಮತ್ತು ಇವತ್ತು. ಆದರೂ ನಾವು ಮುಂಚೆನೇ ನಾವು ಸ್ಕೂಲ್ಗಳಿಗೆ ಹೋಗಿ ನಾವು ಪಾಸಸ್ ಕೊಟ್ಟಿದ್ದೀವಿ. ನಾಳೆ ಮತ್ತು ನಾಡಿದ್ದು ಎರಡು ದಿವಸ ಬೇರೆ ಬೇರೆ ಕಾಯಿನ್ಗಳ ಎಕ್ಸಿಬಿಷನ್ ಇರುತ್ತೆ. ಸೊ ದಯವಿಟ್ಟು ಬೆಳಗಾವಿ ಜನತೆ ಹಾಗೂ ಸುತ್ತಮುತ್ತಲ ಜನತೆ ಈ ಒಂದು ಎಕ್ಸಿಬಿಷನ್ಗೆ ಬರಬೇಕು, ಈ ಥರ ಒಂದು ನಮ್ಮ ಹಿಸ್ಟ್ರಿಯನ್ನು ನೋಡಬೇಕಂತ ನಾನು ಕೇಳ್ತೀನಿ. ಧನ್ಯವಾದ.
ರೋಟರಿ ಕ್ಲಬ್ ಕಳೆದ ಇಪ್ಪತ್ತೈದು ವರ್ಷದ ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದೆ. ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದೆ ಎಂದರು. ಫೆಬ್ರವರಿ ಇಪ್ಪತ್ತಾರಕ್ಕೆ ರೋಟರಿ ಕ್ಲಬ್ ಮ್ಯಾರಥಾನ್ ಆಯೋಜಿಸಲಾಗಿದೆ. ಅಲ್ಲಿ ಸಂಗ್ರಹವಾದ ಹಣವನ್ನು ಸಾಮಾಜಿಕ ಕಾರ್ಯಕ್ಕೆ ಬಳಸಿಕೊಳ್ತೇವೆ ಎಂದರು. ಸಂಕಲ್ಪ ಶಿಂದೆ, KNN Kannada, Belagavi.